ಅಲ್ರಿ, ನಾವ್ಯಾಕೆ ಸುಳ್ಳು ಹೇಳನ್ರಿ? ಈಗ ಬರಗಾಲ ದುಡ್ಡು ಬಲ್ಲಿದ್ ಕೂಡ ಸುಳ್ಳು ಹೇಳ್ತೀವ ನಾವು? ನಿಮಗಂತೂ ಗುರ್ತಿದೆಯಲ್ಲ, ನಿಮಗೆ ಗುರ್ತಿಲ್ವ ಯಾರು ಸುಳ್ಳು ಹೇಳ್ತಾರೆ ಯಾರು ಸರಿ ಹೇಳ್ತಾರೆ? ಈಗ ಏನಾಗಿದೆ, ಬಿ ಜೆ ಪಿ ಅವ್ರು ಏನು ಹೇಳ್ತಾರೆ ಅದನ್ನೇ ವೇದವಾಕ್ಯ. ನೀವು ಪ್ರಾಬ್ಲಮ್ ಆಗಿರೋದು ಈ ದೇಶದಲ್ಲಿ, ಯಾರು ಪಬ್ಲಿಕ್ನಲ್ಲಿ ಅವ್ರಿಗೆ ನಾವು ಅಫೆಂಡ್ ಮಾಡಂಗಿಲ್ಲ, ಯಾರು ಕ್ವಶನ್ ಕೇಳಂಗಿಲ್ಲ. ಇವತ್ತು ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಏನು ಬೇಸಸ್ ಅದು ಅರೆಸ್ಟ್ ಮಾಡಿರ್ತಕ್ಕಂಥ ತಮಗೆ ಗುರ್ತಿದೆ. ಅವ್ ಯಾರು ಇವು ಅಪ್ರೂವರ್ ಆಗಿದ್ದಾರೆ ರೆಡ್ಡಿ ಅವರು, ಅವರೇ ಬಿ ಜೆ ಪಿಗೆ ದುಡ್ಡು ಕೂಡ ಕೊಟ್ಟಿರ್ತಕ್ಕಂಥದ್ದು ನೇರವಾಗಿದೆ. ಮತ್ತೆ ಯಾರು ಅರೆಸ್ಟ್ ಆಗ್ಬೇಕೀಗ? ಮತ್ತೆ ನೋಡಿ, ಇವತ್ತು ಒಂದು ವ್ಯವಸ್ಥೆಗೆ ಏನು ಅಂಟ್ಕೊಂಡು ಏನು ಇದರಿಂದನೇ ಭಾಳ ದೇಶ ಉದ್ಧಾರ ಆಗುತ್ತೆ ಅಂತಂಗೆ ಅಧಿಕಾರಕ್ಕೆ ಬರ್ಲಿಕ್ಕಾಗಿ ಏನು ಮ್ಯಾಕ್ಸಿಮಮ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಅದು ಮುಂದೆ ಅದ ಇದು ನೋಡಿ, ಈ ಊರು ಮಾಡ್ತಕ್ಕಂಥ ಆಡಳಿತದಿಂದ ಭಾರತ ದೇಶದ ಯಾವುದೇ ಯುವಕಗಾಗಿರ್ಲಿ, ಬಡವ್ರಿಗಾಗಿರ್ಲಿ, ರೈತರಿಗಾಗಿರ್ಲಿ ಒಂದು ರೂಪಾಯಿನ ಅನುಕೂಲ ಆಗಿಲ್ಲ ಕಳೆದ ಹತ್ತು ವರ್ಷದಿಂದ. ಆಗಿದ್ರೆ ಕೇವಲ ಬಿಜೆಪಿ ಮುಖಂಡರುಗಳಿಗೆ ಮಾತ್ರ ಅನುಕೂಲ ಆಗೋದು ಬಿಟ್ರೆ ಬಿಜೆಪಿ ಕಾರ್ಯಕರ್ತರು ಕೂಡ ಅನುಕೂಲ ಆಗಿಲ್ಲ ಇದು. ಸೊ ಈ ವ್ಯವಸ್ಥೆ ಮತ್ತು ಹೋಗ್ಬೇಕಲ್ಲ ಜನಕ್ಕೆ, ಅದಕ್ಕೆ ನಾವು ಎಷ್ಟಾಗುತ್ತೆ ಅಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಂಬಿಕೆ ಇದೆ, ಖಂಡಿತವಾಗ್ಲೂ ಬಿಜೆಪಿ ಈ ಬಾರಿ ಅಧಿಕಾರದಿಂದ ಹೊರಗೆ ಹೋಗುತ್ತೆ ಅಂತ ನಂಬಿಕೆ ಇದೆ.